ಆ ಮುಸ್ಲಿಂ ಅವರು ಹಿಜಾಬ್ ಹಾಕಬಾರ್ದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಯಾವನು ಭಟ್ ಅಂತ ಹೇಳ್ತಾವನಂತ ಸರ್, ಅವ್ನಿಗೆ ಯಾವ ಅಧಿಕಾರ ಕೊಟ್ಟಿದ್ದಾರೆ ಅವ್ನಿಗೆ ಹೇಳಕ್ಕೆ? ಅವ್ರಿಗೆ ಅರೆಸ್ಟ್ ಇದು ಹೊಡಿತೀನಿ ಹಂಗೆ ಹಿಂಗೆ ಅಂತ ಮಂಡ್ಯ ಅವನ ಹುಡುಗಿಗೆ ಹೊಡಿತೀನಿ ಅಂತ ಎಲ್ಲ ಹೇಳ್ತಾವನಲ್ಲ, ಅವ್ನಿಗೆ ಯಾವನು ಹೇಳಕ್ಕೆ ಅವ್ನಿಗೆ ಯಾವ ಅಧಿಕಾರ ಇದೆ? ಯಾಕೆ ಗೌರ್ಮೆಂಟ್ ಅವ್ರು ಅರೆಸ್ಟ್ ಮಾಡಿಲ್ಲ ಅವ್ನಿಗೆ? ಯಾಕೆ ಸರ್ ಅರೆಸ್ಟ್ ಮಾಡಿಲ್ಲ? ಫಸ್ಟು ನಾವು ಗೌರ್ಮೆಂಟ್ ಅವ್ರಿಗೆ ನಾನು ಇದು ಮಾಡ್ತೀನಿ, ಕಾಂಗ್ರೆಸ್ ಗೌರ್ಮೆಂಟ್ಗೆ ಇದು ಮಾಡ್ತೀನಿ, ಫಸ್ಟ್ ಅವ್ನಿಗೆ ಅರೆಸ್ಟ್ ಮಾಡಬೇಕು ಅವ್ನಿಗೆ. ಅವ್ನ ತರಲೆ ಇದು ಮಾಡ್ತೀನಿ ಅದು ಮಾಡ್ತೀನಿ, ಮುಸ್ಲಿಂ ಅವ್ರಿಗೆ ಮದುವೆ ಎರಡೆರಡು ಮೂರು ಮೂರು ಅವ್ನಿಗೆ ಯಾಕೆ ಅಂತೆ? ಅವ್ನಿಗೆ ದಮ್ಮಿದ್ರೆ ಅವನು ಮಾಡ್ಕೊಳ್ಳಿ, ಯಾರು ಬೇಡ ಅಂತ ಹೇಳಲ್ಲ ಸರ್.
ಅಲ್ಲ, ಹೆಣ್ಮಕ್ಳು ಮರ್ಯಾದೆ ಕಳಿ
ಹೆಣ್ಮಕ್ಳ ಮಾನ ಮರ್ಯಾದೆ ಯಾಕೆ ಕಳೀತಾನೋ ಅವನು? ಯಾಕೆ ಕಳೀತಾನೋ ಅವನು? ಅವ್ನು ಯಾವನವನು ಹೇಳಕ್ಕೆ ಅವ್ನಿಗೆ ಯಾರು ಅಧಿಕಾರ ಕೊಟ್ಟಿರೋದು? ಗೌರ್ಮೆಂಟ್ ರಿಕ್ವೆಸ್ಟ್ ಮಾಡ್ತೀನಿ, ಅವ್ನಿಗೆ ಅರೆಸ್ಟ್ ಮಾಡಿಲ್ಲ, ನಾವು ಎಲ್ಲ ಅವ್ನ ಅಡ್ರೆಸ್ ಹುಡ್ಕೊಂಡು ಹೋಗ್ಬಿಟ್ಟು ನಾವು ಅವ್ನಿಗೆ ಫಸ್ಟ್ ಹೊಡಿತೀನಿ ಮಗನಿಗೆ. ಹಂಗೆ ಓಪನ್ ಆಗಿ ಸ್ಟೇಟ್ಮೆಂಟ್ ನಾನು ಕೊಡ್ತಾ ಇದ್ದೀನಿ, ಮಗ ಅಂತ ಹೇಳ್ತಾ ಇದ್ದೀನಿ. ಅವ್ನು ಏನು ಮಾಡ್ತಾನೆ ಅವ್ನ ಕೈಯಿಂದ ಮಾಡ್ಕೊಳ್ಳಿ. ಏನು ಭಟ್ ಸರ್ ಅವನ ಹೆಸರು ಒಂದು? ಅವ್ನು ದಮ್ಮಿದ್ರೆ ನಮ್ಮ ಮುಂದೆ ಬಂದು ಹೇಳಿ, ಇಲ್ಲಾಂದ್ರೆ bangalore ನಲ್ಲಿ ಬಂದ್ಬಿಟ್ಟು ಅಲ್ಲಿ ಹೊಡಿತೀವಿ ನಾವು ಅಂತ ಅವರು ನಾವು. ನಮ್ಮ ಹೆಂಗಸರಿಗೆ ನಮ್ಮ ಮಾನ ಮರ್ಯಾದೆ ತೆಗಿತಾನೆ ಮುಸ್ಲಿಂ ಹೆಂಗಸರಿಗೆ ಅವನು. ಅವನು ಅಲ್ಲೇ ಯಾವ ಊರಲ್ಲಿ ಇದ್ದಾನೆ ಅಲ್ಲೇ ಬಂದು ಹೊಡಿತೀವಿ
ಈ
ನಾವು. ನಮ್ಮ ಹೆಸರು ಬರ್ಕೊಳ್ಳಿ, ಜಾವೀದ್ ಶೇಟ್ ಅಂತ, ಶಿವಾಜಿನಗರದಲ್ಲಿ ಹುಟ್ಟಿರೋದು, ಶಿವಾಜಿನಗರ ಬೆಳೆದಿರೋದು ನಾವು. ನಮ್ಮ ಹೆಂಗಸರಿಗೆ ಹಿಜಾಬ್ಗೆ ಅದಕ್ಕೆ ಇದಕ್ಕೆ ಇವನು ಯಾವನ ಹೇಳೋದು? ಕೋರ್ಟಿಂದ ಡಿಸೈಡ್ ಆಯಿತು ಹಿಜಾಬ್ ತೆಗಿ ಅಂತ, ತೆಗ್ಬಿಟ್ರು. ಆಮೇಲೆ ಪಾಲಿಟಿಕ್ಸ್ ಅವರು, ಸಿದ್ದರಾಮಯ್ಯ ಸಾರು, ಆಮೇಲೆ DK ಅವರು ಎಲ್ಲರೂ ಹೇಳಿದ್ದಾರೆ, ತೆಗ್ದಿದ್ದಾರೆ. ಆ ಹುಡುಗಿ ಒಳ್ಳೆ ಹುಡುಗಿ, ಎಜುಕೇಷನ್ ಹುಡುಗಿ, ಆ ಅವನಿಗೆ ಹೊಡಿತೀನಿ, ಎತ್ಕೊಂಡು ಹೋಗ್ಬಿಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಇವನು ಯಾವನ ಹೇಳಕ್ಕೆ? ಇವನಿಗೆ ಲಾಸ್ಟ್ ವಾರ್ನಿಂಗು. ಇನ್ಮೇಲೆ ಇವನು ಯಾವನು ನಮಗೆ ನಮ್ಮ ಮುಸ್ಲಿಂ ಅವ್ರಿಗೆ ಇರಲಿ ಯಾವನಿಗೆ ಇರಲಿ, ಇವನು ಏನಾದರೂ ಹೇಳಿದ್ರೆ ಮ್ಯಾಂಗ್ಳೂರ್ನಲ್ಲೇ ಬಂದ್ಬಿಟ್ಟು ಹೊಡಿತೀನಿ ಅಂತ ಹೇಳಿ ಅವನಿಗೆ.
ಹಿಂದೂ ಮುಸ್ಲಿಂ ಹೆಂಗ್ ಬದುಕ್ತಾ ಇದಾರೆ ಅಂದ್ರೆ ಎಲ್ಲ ಹಿಂದೂ ಮುಸ್ಲಿಮರೆಲ್ಲ ಅಣ್ಣ ತಮ್ಮಂದಿರ್.
ಏನು ಸರ್? ಸರ್ ನಾವು ಒಟ್ಟಿಗೆ ಇದ್ದೀವಿ ಸರ್. ಶಿವಾಜಿನಲ್ಲಿ 25% ಮುಸ್ಲಿಮ್ಸ್ ಅವರು ಇದ್ದಾರೆ, 75% ಮುಸ್ಲಿಮ್ ಇದ್ದಾರೆ. ಎಲ್ಲ ಕೋಪ್ರೇಟ್ನಲ್ಲಿ ಇದ್ದೀವಲ್ಲ ನಾವು.
ಯಾರ್ಯಾರು?
ಮುಸ್ಲಿಮು ಹಿಂದೂ ಮುಸ್ಲಿಮ್ಸ್ ಎಲ್ಲ 25% ಇದ್ದಾರೆ ಶಿವಾಜಿನಗರಲ್ಲಿ, 75% ಮುಸ್ಲಿಮ್ಸ್ ಅವರು ಇದ್ದಾರೆ.
25%.
ನಾವು ಅಣ್ಣ ತಮ್ಮಂದ್ರ ಬೆಳ್ಕೊಂಡು ಹೋಗ್ತಾ ಇದೀವಲ್ಲ, ಜೀವನ ಮಾಡ್ಕೊಂಡು ಹೋಗ್ತಾ ಇದೀವಲ್ಲ.
ಮತ್ತೆ ಯಾಕೆ ಆ ಥರ ಸ್ಟೇಟ್ಮೆಂಟ್ ಕೊಡ್ತಾರೆ ಅವರು?
ಅವನು ಅದಕ್ಕೆ ಆ ಥರ ಸ್ಟೇಟ್ಮೆಂಟ್ ಕೊಡ್ತಿರೋದು.
ಹಾ,
ಇದೇ ಲಾಸ್ಟ್ ವಾರ್ನಿಂಗ್ ಇದೇ ಇದು. ಇನ್ಮೇಲೆ ಅವನು ಯಾವನು ಮುಸ್ಲಿಂ ಬಗ್ಗೆ, ಯಾವನು ಹಿಜಾಬ್ ಬಗ್ಗೆ, ಮುಸ್ಲಿಂ 2 ಹೆಂಡತಿ ಇದೆ 3 ಹೆಂಡತಿ ಇದೆ ಅಂತ ಯಾವನು ತಿರ್ಗಾ ಹೇಳಿದ್ರೆ ನಾವು ಏನು ಹೇಳಲ್ಲ, ಅಲ್ಲೇ ಹೋಗ್ಬಿಟ್ಟು ಹೊಡಿತೀವಿ.
ಹೌದು. ಈ
bangalore ಲ್ಲಿ ಈ ದೇಶ ಬಂದ್ಬಿಟ್ಟು ದೇಶ ಸಂವಿಧಾನ ಹಾಳು ಮಾಡ್ತಾನೆ ಅವನು.
ದೇಶದ ಸಂವಿಧಾನ ಪ್ರಕಾರ ಎಲ್ಲರೂ ಬದುಕ.
ಎಲ್ಲರೂ ಒಟ್ಟಿಗೆ ಇದ್ದೀವಿ ಸರ್. ಒಳ್ಳೆ ಇದು ಹಿಂದೂ ಮುಸ್ಲಿಂ ಎಲ್ಲ ಕಟ್ ಮಾಡಿ ನೋಡಿ, ಎಲ್ಲ ಬ್ಲಡ್ ಒಂದೇ ಇರೋದು. ಬ್ಲಡ್ನಲ್ಲಿ ಏನು ಅವ್ರದ್ದು ಗ್ರೀನು ನಮ್ಮದು ರೆಡ್ಡು ಆ ಥರ ಇಲ್ವಲ್ಲ, ಎಲ್ಲರೂ ರಕ್ತನೇ ಇರೋದು. ಅದಕ್ಕೆ ಯಾಕೆ ಇವನು ಹೇಳೋದು ಏನು
ಈ ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ತಿದೆ, ಮುಸ್ಲಿಮರ ಸಂಖ್ಯೆ ಜಾಸ್ತಿ ಆಗ್ತಿದೆ, ಹಿಂದೂಗಳೆಲ್ಲ ಜಾಸ್ತಿ ಮಕ್ಕಳನ್ನ ಹಡೀರಿ ಅಂತ.
ಸರ್? ಆ ಥರ ಏನಿಲ್ಲ ಸರ್, ಎಲ್ಲ ಫ್ಯಾಮಿಲಿ ಪ್ಲಾನಿಂಗ್ನಲ್ಲಿ ಇದ್ದಾರೆ, ಎಲ್ಲ ಇದ್ದಾರೆ. ಎಲ್ಲ ಮುಸ್ಲಿಂ ಮಕ್ಕಳು ನೋಡಿ, ಒಂದು ಮನೆಯಲ್ಲಿ ಎರಡೆರಡು ಮಕ್ಕಳು ಇದ್ದಾರೆ. ಈಗ ಫುಡ್ ಇರೋದು ಕಾಸ್ಟ್ಲಿಗೆ, ಈಗ ಮೈಂಟೆನೆನ್ಸ್ ಇರೋದು ಕಾಸ್ಟ್ಲಿಗೆ ಎಲ್ಲರೂ 2 ಮಕ್ಕಳು ಮಾಡ್ತಾ ಇದ್ದಾರೆ. ಏನೋ 10 ಮಕ್ಕಳು 15 ಮಕ್ಕಳು ಇಲ್ವಾ? ಮಾಡಿದ್ರೆ ಅವ್ನ ಕೆಪಾಸಿಟಿ, ಅವ್ನು ಬದುಕ್ತಾನೆ, ಅವನು ಸಂಪಾದನೆ ಮಾಡ್ತಾನೆ, ಅವ್ನ ಮಕ್ಕಳಿಗೆ ಅವನು ಊಟ ಹಾಕ್ತಾನೆ. ಇವನು ಯಾವನ ಹೇಳೋದು?
ಇದೇ ಲಾಸ್ಟ್ ವಾರ್ನಿಂಗು. ಯಾವನು ಭಟ್ಟಿರಲಿ, ಯಾವನು ಇದಿರಲಿ, ಮುಸ್ಲಿಂ ಬಗ್ಗೆ ಏನಾದರೂ ಹೇಳಿದ್ರೆ ಇನ್ಮೇಲೆ ನಾವೆಲ್ಲ ಸರಿ ಇರಲ್ಲ. ನಾವು ಸುಮ್ಮನೆ ಕೂತ್ಕೊಳ್ಳಿ ನಮ್ಮ ಜಾಗನಲ್ಲಿ ನಾವು ಕೂತ್ಕೊಂಡಿದ್ದೀವಿ. ನಮಗೆ ಎದುರಿಸಿದ್ರೆ ನಾವು ಏನು ಮಾಡ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಅದೇ ಲಾಸ್ಟ್ ವಾರ್ನಿಂಗು. ಅವನಿಗೆಲ್ಲ ಬಡ್ಗೆ ಇಲ್ಲ, ಬೇರೆಯವ್ರಿಗೆ ಎಲ್ಲರಿಗೆ ಹೇಳ್ತಾ ಇದ್ದೀನಿ, ಲಾಸ್ಟ್ ವಾರ್ನಿಂಗ್ ಇದು.
ಅಲ್ಲ, ಸರ್ಕಾರ ಅರೆಸ್ಟ್ ಮಾಡಿಲ್ಲಲ್ಲ, ಅದು ತಪ್ಪು.
ಅದೇ ನಾನು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಫಸ್ಟ್ ಅವ್ನಿಗೆ ಅರೆಸ್ಟ್ ಮಾಡಿ ಅಂತ. ಯಾಕೆ ಮಾಡ್ತಾ ಇಲ್ಲ ಅವನಿಗೆ? ಫಸ್ಟ್ ಅರೆಸ್ಟ್ ಮಾಡಿ, ಆಮೇಲೆ ಮಿಕ್ಕಿದ ಮಾತು ಆಮೇಲೆ. ಅರೆಸ್ಟ್ ಮಾಡಿಲ್ಲ, ಆಮೇಲೆ ಪಬ್ಲಿಕ್ ಟರ್ನ್ ಆಗುತ್ತೆ. ಪಬ್ಲಿಕ್ ಟರ್ನ್ ಆಗಿದ್ರೆ ಸರ್ಕಾರ ನಿಂತ್ಕೊಳ್ಳಲ್ಲ. ನಮ್ಮ ಹೆಸರು ಜಾವಿದ್ ಶೆಟ್ ಅಂತ, ನಾವು shop keeper.
Thank you sir.
Thank you very much sir.